ಅವ್ರದ್ದು ತುಂಬ ಸುಪ್ರಸಿದ್ಧವಾದಂಥ ಕೀರ್ತನೆ, ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ, ತುತ್ತು ಹಿಟ್ಟಿಗಾಗಿ ಅಂತ ಒಂದು ಕೀರ್ತನೆ ಇದೆ. ಬಹಳ ಅದ್ಭುತವಾಗಿದೆ, ತುಂಬ ಸರಳ ಮತ್ತು ಅದರ ಫಿಲಾಸಫಿ ಬಹಳ ಶ್ರೇಷ್ಠವಾದ್ದು ಮತ್ತು ಅದ್ಭುತವಾದದ್ದು. ನಾವೆಲ್ಲ ಯಾತಕ್ಕೋಸ್ಕರ ಜೀವನ ಮಾಡ್ತಾ ಇದ್ದೀವಿ ಅಥವಾ ಯಾತಕ್ಕೋಸ್ಕರ ಇಷ್ಟೆಲ್ಲ ನಾವು ಹೋರಾಟ ಮಾಡ್ತಾ ಇದ್ದೀವಿ ಅಂದರೆ ಹೊಟ್ಟೆಗಾಗಿ, ಬಟ್ಟೆಗಾಗಿ, ತುತ್ತು ಹಿಟ್ಟಿಗಾಗಿ ಅನ್ನೋದು ಕನಕದಾಸರ ಒಂದು ತತ್ವ. ವೇದವನ್ನು ಓದುವಂಥ ಬ್ರಾಹ್ಮಣ, ಖಡ್ಗೈನ ಹಿಡಿಯುವಂಥ ಕ್ಷತ್ರಿಯ, ತಕ್ಕಡಿ ಹಿಡಿಯುವಂತಹ ವೈಶ್ಯ, ನೇಗಿಲು ನೀಡ್ತಕ್ಕಂತಹ ರೈತ, ಸಂಗೀತ ನರ್ತನಗಳನ್ನ ಮಾಡ್ತಕ್ಕಂಥ ಕಲಾವಿದ, ಹಳ್ಳದಲ್ಲಿ ಕುಳಿತುಕೊಂಡು ಕಳ್ಳತನ ಮಾಡ್ತಕ್ಕಂಥ ಕಳ್ಳ, ಮತ್ತು ಕೂಲಿ ಕಾರ್ಮಿಕ, ಹೀಗೆ ಎಲ್ಲರನ್ನ ಒಂದೇ ತಕ್ಕಡಿಯಲ್ಲಿ ಇಟ್ಟು ಕನಕದಾಸರು ಇವರೆಲ್ಲ ಏನು ಯಾವತ್ತಕ್ಕ ಏನಕ್ಕಾಗಿ ಇಷ್ಟೆಲ್ಲ ಮಾಡ್ತಾ ಇದ್ದಾರೆ ಅಂದರೆ ಅದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ, ತುತ್ತು ಹಿಟ್ಟಿಗಾಗಿ ಅಂತ ಹೇಳಿ ಎಲ್ಲರೂ ಹೊಟ್ಟೆಗಾಗಿ, ಬಟ್ಟೆಗಾಗಿ, ತುತ್ತು ಹಿಟ್ಟಿಗಾಗಿಯೇ ನಾನಾ ವೃತ್ತಿಗಳನ್ನ ಮಾಡ್ತಾ ಇರುವಾಗ ಅದರಲ್ಲಿ ಮೇಲೆ ಯಾವುದು, ಕೀಳು ಯಾವುದು, ದೊಡ್ಡದ್ಯಾವುದು, ಚಿಕ್ಕದ್ಯಾವುದು ಅಂತೇಳಿ ಕನಕದಾಸರು ಪರೋಕ್ಷವಾಗಿ ಒಂದು ರೀತಿ ವೃತ್ತಿಗಳನ್ನ ಆಧರಿಸಿ ಇವ್ರ ಮೇಲೂ ಇವರು ಕೀಳು ಅಂತ ಇದ್ದಂತಹ ಸಂದರ್ಭದಲ್ಲಿ ಒಂದು ಹೊಸ ತತ್ವವನ್ನು, ಮೆಸೇಜನ್ನು ಈ ಹಾಡಿನಲ್ಲಿ ಕನಕದಾಸರು ಕೊಟ್ಟಿದ್ದಾರೆ. ಆಮೇಲೆ ನೀವೆಲ್ಲ ಕೇಳಿದ್ದೀರಾ, ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರ ಅನ್ನುವಂಥ ಒಂದು ಸುಪ್ರಸಿದ್ಧ ಕೀರ್ತನೆ ಅವ್ರದ್ದು. ಆಮೇಲೆ ಕುಲ ಕುಲವೆನ್ನುತ್ತಿಹರು ಕುಲವಾವುದು ಸತ್ಯವೇ ಸುಖವುಳ್ಳ ಜನರಿಗೆ ಅಂತ ಇನ್ನೊಂದು ಕೀರ್ತನೆ ಇದೆ ಹೌದು. ಆಮೇಲೆ ಇನ್ನೊಂದು ಬಹಳ ಶ್ರೇಷ್ಠವಾದಂಥ ಕೀರ್ತನೆ ಇದೆ, ನಾನು ಯಾತರವನೆಂದು ಉಸಿರಲಿ, ನಾನು ಯಾವ ಜಾತಿಯವನಂತ ಹೇಳಿ, ಆ ಜಗನ್ನಾಥ ಈ ನರರೂಪವನ್ನು ಮಾಡಿ ಕಳಿಸಿದ್ದಾನೆ. ಈ ನರರೂಪದಲ್ಲಿ ಎಲ್ರಿಗೂ ಇರುವಂಥ ರಕ್ತ ಇದೆ, ಮಾಂಸ ಇದೆ, ಮೂಳೆ, ಮಜ್ಜೆ ಎಲ್ಲ ಇದೆ, ಚರ್ಮ ಇದೆ, ಇಷ್ಟೇ ಈ ದೇಹದಲ್ಲಿರುವಂಥದ್ದು, ಎಲ್ಲರಿಗಿರುವಂಥ ದೇಹ. ಇಂಥ ದೇಹ ಇಟ್ಕೊಂಡು ನಾನು ಯಾತ್ರವನು ಅಂತ ಹೇಳಲಿ, ಯಾತ್ರವನು ಅಂತ ಉಸಿರಲಿ ಅಂತೇಳಿ ಒಂದು ಕೀರ್ತನೆಯನ್ನು ಹಾಡಿದ್ದಾರೆ ಕನಕದಾಸರು. ಈ ಹಾಡುಗಳಲ್ಲೆಲ್ಲ ಅವರು ಜಾತಿಯ ವಿಷಯದಲ್ಲಿ ಬಹಳ ತೀವ್ರವಾದಂತಹ ಖಂಡನೆಯನ್ನು ಮಾಡಿದ್ದಾರೆ. ವಿಶೇಷವಾಗಿ ಅವ್ರದ್ದು ಎಷ್ಟು ಕಟುವಾಗಿ ಹೇಳಿದರೆ ಅಂತ ಒಂದೆರಡು ಸಾಲ ನಿಮ್ಗೆ ಹೇಳಕ್ಕೆ ಹೇಳ್ತೀನಿ. ಬಂದದ್ದು ಬಚ್ಚಲ ಗುಣಿ, ತಿಂದದ್ದು ಮೊಲೆ ಮಾಂಸ, ಅಂಧಕ ತನಗಿನ್ಯಾತರ ಕುಲವಯ್ಯ ಅಂತ ಒಂದು ಸಾಲು ಬರ್ತದೆ ಅವ್ರದ್ದು. ನಾವು ಹುಟ್ಟು ಬಂದ ಜಾಗ ಇಂದ್ರಿಯ ಸೂತಕ, ದುರ್ಗಂಧ ಮಲಮೂತ್ರಗಳಿಂದ ಕೂಡಿದಂಥ ಠಾವು ಅದು ಸ್ಥಳ. ಎಲ್ಲರೂ ಕೂಡ ಇಂದ್ರಿಯ ಸೂತಕದಿಂದ ಕೂಡಿದೆ, ಮಲಮೂತ್ರಗಳಿಂದ ದುರ್ಗಂಧದಿಂದ ಕೂಡಿರತಕ್ಕಂಥ ಜಾಗದಲ್ಲಿ ನಾವು ಹುಟ್ಟು ಬಂದಿದ್ದೀವಿ. ಹಂಗಾಗಿ ಬಂದದ್ದು ಬಚ್ಚಲ ಗುಣಿ, ತಿಂದದ್ದು ಮೊಲೆ ಮಾಂಸ, ಅಂಧಕನೇ ಕುರುಡನೆ ನನಗೆ ನ್ಯಾತರ ಕುಲವಯ್ಯ ಅಂತ ಹೇಳ್ತಾರೆ ಕನಕದಾಸರು.
ಮತ್ತು ನಮ್ಮ ದೇಹದಲ್ಲಿ 9 ರಂಧ್ರಗಳಿವೆ. 9 ರಂಧ್ರದಲ್ಲೂ ಸಹಿತ ಹೊಲಸೆ ಬರುತ್ತೆ. ಅದು ಎಲ್ಲರಿಗೂ ಬರುತ್ತೆ, ಬ್ರಾಹ್ಮಣನಿಗೂ ಕ್ಷತ್ರಿಯನಿಗೂ ವೈಶ್ಯನಿಗೂ ಶೂದ್ರನಿಗೂ ಎಲ್ಲರಿಗೂ ಸೇಮ್ 9 ರಂಧ್ರಗಳಿಂದ ಮಲವೇ ಹೊಲಸೆ ಬರುತ್ತೆ. ಇಂತಹ ಶರೀರ ಇಟ್ಕೊಂಡಿರ್ತಕ್ಕಂತಹ ನಾನು ಯಾವ ಕುಲ ಅಂತ ಹೇಳಲಿ ಅಂತ ಹೇಳಿ ಕನಕದಾಸರು ಕಟುವಾಗಿ ಆ ಜಾತಿಯನ್ನ ಪೋಷಣೆ ಮಾಡ್ತಿರ್ತಕ್ಕಂಥ ಜನರನ್ನ ಟೀಕಿಸುತ್ತಾರೆ. ಮತ್ತು ಎಲ್ಲರೂ ಮಾಡುವುದು ಹೊಟ್ಟೆ. ಮತ್ತೆ ಅವ್ರದ್ದು ಇನ್ನೊಂದು ತಲ್ಲಣಿಸದಿರು ಕಂಡೆ ತಾಳಮನವೆನ್ನುವಂಥ ಕೀರ್ತನೆಯಲ್ಲಿ ಅವ್ರು ಇನ್ನೊಂದು ತತ್ವವನ್ನು ದಾಖಲಿಸ್ತಾರೆ. ಹುಟ್ಟದ ಯೋನಿಗಳಿಲ್ಲ, ಮೆಟ್ಟದ ಭೂಮಿಗಳಿಲ್ಲ, ಅಟ್ಟು ಉಣ್ಣದ ವಸ್ತುಗಳಿಲ್ಲ, ಗುಟ್ಟು ಕಾಣಿಸ ಬಂತು ಹಿರಿದೇನು ಕಿರಿದೇನು ಅಂತ ಕೆಲವು ಸಾಲುಗಳಿದಾವೆ ಅದರಲ್ಲಿ. ಎಷ್ಟು ಚೆನ್ನಾಗಿದೆ. ಮೆಟ್ಟದ ಭೂಮಿಗಳಿಲ್ಲ, ಅಟ್ಟು ಉಣ್ಣದ ವಸ್ತುಗಳಿಲ್ಲ, ಅದು ಎಂಥ ಆಶ್ಚರ್ಯ ಅಂದರೆ, ಮತ್ತೆ ಹುಟ್ಟದ ಯೋನಿಗಳಿಲ್ಲ. ಸೊ ಇಲ್ಲಿ ಪ್ರತಿಯೊಂದು ಜೀವಿಯೂ ತನ್ನ ತಾಯಿಯ ಜನನಾಂಗದಿಂದನೇ ಹುಟ್ಟಬೇಕಾಗಿದೆ. ಮತ್ತು ಪ್ರತಿಯೊಬ್ಬರೂ ಕೂಡ ಈ ಭೂಮಿ ಮೇಲೆ ತಿರುಗಾಡ್ತಾರೆ, ನಡೆದಾಡ್ತಾರೆ. ಮತ್ತು ಪ್ರತಿಯೊಂದು ಇಲ್ಲಿ ಒಂದಕ್ಕೆ ಇನ್ನೊಂದಕ್ಕೆ ಆಹಾರ ಆಗಿದೆ. ಹೀಗಿರುವಾಗ ಹಿರಿದೇನು ಕಿರಿದೇನು, ಇದರ ದೊಡ್ಡದ್ಯಾವುದು ಚಿಕ್ಕದ್ಯಾವುದು, ಶ್ರೇಷ್ಠವಾದ ಯಾವುದು ಕನಿಷ್ಠವಾದ ಯಾವುದು, ಈ ರೀತಿ ಶ್ರೇಷ್ಠ ಕನಿಷ್ಠ ಅಂತಕ್ಕಂಥ ಭೇದ ಮಾಡ್ತಕ್ಕಂಥವ್ರು ಎಂಥ ದಡ್ಡ ಶಿಖಾಮಣಿಗಳು ಅಂತ ಕನಕದಾಸರು ಈ ಕೀರ್ತನೆಯಲ್ಲಿ ಹೇಳ್ತಾರೆ. ಅಂದ್ರೆ ಈ ಭೂಮಿಯಲ್ಲಿ ಪವಿತ್ರವಾದಂಥ ಜಾಗ ಯಾವ್ದಿರಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಎಲ್ಲಾ ಜಾಗದಲ್ಲೂ ಜೀವಿಗಳು ಹುಟ್ಟುತ್ತವೆ, ಎಲ್ಲ ಜಾಗದಲ್ಲೂ ಜೀವಿಗಳು ಸಾಯ್ತವೆ. ಮತ್ತು ಎಲ್ಲರೂ ಕೂಡ ತಮ್ಮ ತಾಯಿ ಜನನಾಂಗದಿಂದ ಹುಟ್ಟು ಬಂದಿದ್ದಾರೆ. ಮತ್ತು ಈ ಭೂಮಿಯಲ್ಲಿ ಪ್ರತಿಯೊಂದು ಕೂಡ ಇನ್ನೊಂದಕ್ಕೆ ಆಹಾರವೇ. ಈಗ ನೀವು ವಿಜ್ಞಾನವನ್ನು ಓದಿದ್ದೀರಾ, ಈ ಭೂಮಿಯಲ್ಲಿ ಆಹಾರವಲ್ಲದೆ ಇರೋದು ಯಾವುದು? ಪ್ರತಿಯೊಂದು ಆಹಾರವೇ. ಕಬ್ಬಿಣವನ್ನು ತಿಂದು ಬದುಕೋ ಜೀವಿಗಳು ಇದ್ದಾವೆ. ಪ್ರತಿಯೊಂದು ವಸ್ತುವು ಸಹಿತ ಆಹಾರವೇ. ಹಂಗಿರುವಾಗ ಹಿರಿದ್ಯಾವುದು ಕಿರಿದ್ಯಾವುದು ಅಂತೇಳಿ ಕನಕದಾಸರು ಹೇಳ್ತಾರೆ. ಆಮೇಲೆ ಇಡೀ ಮಾನವ ಜನಾಂಗ ನದಿಯ ಪಕ್ಕದಲ್ಲಿ, ನೀರಿನ ಪಕ್ಕದಲ್ಲೇ ನಾಗರಿಕತೆಯನ್ನು ಸೃಷ್ಟಿಸಿದೆ. ಅಲ್ಲೇ ಮಾನವ ಜನಾಂಗ ಉದ್ಧಾರ ಆಗಿ ಎದ್ದಿರ್ತಕ್ಕಂಥದ್ದು. ಈಗ ನದಿಯ ಪಕ್ಕದಲ್ಲಿ ಹುಟ್ಟಿರೋದ್ರಿಂದ ನದಿಯ ಕುಲ ಯಾವುದು, ಜಲದ ಕುಲ ಯಾವುದು ಬಲ್ಲಿರ ಅಂತ ಕನಕದಾಸರು ಕೇಳ್ತಾರೆ. ಆಮೇಲೆ ಆತ್ಮ ಯಾವ ಕುಲ, ಜೀವ ಯಾವ ಕುಲ, ತತ್ವೇಂದ್ರಿಯಗಳ ಕುಲ ಪೇಳಿರಯ್ಯ ಅಂತಾರೆ. ಎಂತ ಒಳ್ಳೆ ಮಾತಿದು. ಮತ್ತು ಅಂದ್ರೆ ನಮ್ಮ ದೇಹ ಇಲ್ಲಿ ನಮ್ಮೊಳಗಡೆ ಇರೋ ಚೈತನ್ಯ ಇದೆಯಲ್ಲ, ಆ ಚೈತನ್ಯ ಯಾವ ಕುಲಕ್ಕೆ ಸೇರಿದೆ? ಮತ್ತು ನಮ್ಮಲ್ಲಿ ನಾವು ಆಡ್ತಿರೋ ಉಸಿರಿದೆಯಲ್ಲ, ಅದು ಯಾವ ಕುಲಕ್ಕೆ ಸೇರಿದೆ? ನಮ್ಮ ಇಂದ್ರಿಯಗಳು, ನಮ್ಮ ಕಣ್ಣು, ಮೂಗು, ಕಿವಿ, ಬಾಯಿ, ಈ ಎಲ್ಲರದು ಒಂದೇ ಸೇಮ್ ಅಟ್ರಾಕ್ಷನ್. ಈ ಇಂದ್ರಿಯಗಳು ಯಾವ ಕುಲಕ್ಕೆ ಸೇರಿದ್ದಾವೆ ಹೇಳಿ ಅಂತೇಳಿ ಕನಕದಾಸರು ಕೇಳ್ತಾರೆ. ಹೀಗೆ ಕುಲವನ್ನು ಕುರಿತಂತೆ ಕನಕದಾಸರು ಬಹಳ ಕಟುವಾದ ಟೀಕೆಯನ್ನ ಮಾಡಿದ್ದಾರೆ. ಹಂಗಾಗಿ ಆವತ್ತಿನ ಎಲ್ಲ ಹರಿದಾಸರಿಗಿಂತ ಕನಕದಾಸರು ಹೆಚ್ಚು ಪ್ರಸ್ತುತವಾಗಿದ್ದಾರೆ ಮತ್ತು ಹೆಚ್ಚು ಸಮಾಜಕ್ಕೆ ಉಪಯೋಗ ಆಗುವಂಥದ್ದನ್ನ, ದೀರ್ಘಕಾಲಿಕವಾಗಿ ಉಪಯೋಗ ಆಗುವಂಥದ್ದನ್ನು ಕೊಟ್ಟಿದ್ದಾರೆ. ಹಾಗಾಗಿ ಕನಕದಾಸರನ್ನ ಹೆಚ್ಚು ಸಾಮಾನ್ಯವಾಗಿ ನೆನೆಸ್ಕೋತೀವಿ, ಎಲ್ಲರೂ ನೆನೆಸ್ಕೋತಾರೆ, ಅವರ ತತ್ವಗಳು ರೆಲೆವೆಂಟ್ ಅಂತೇಳಿ ಎಲ್ಲರೂ ಕೂಡ ಹೇಳ್ತೀವಿ. ಇದು ಒಂದು ರೀತಿಯ ಕೊಡುಗೆ ಕನಕದಾಸರದು.